ಯೂಟ್ಯೂಬ್ ಚಾನಲ್. ಇವತ್ತೊಂದು ವಿಡಿಯೋದಲ್ಲಿ ಮೋಟ್ರ್ ಇಲ್ಲದೆ ನೀರು ಸೋನ ಬನ್ನಿ ಫ್ರೆಂಡ್ಸ್, ಯಾವ ಥರ ಮಾಡೋದಂತ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಆನ್ ಮಾಡಿ. ಬನ್ನಿ, ಏನೂ ಇಲ್ಲ, ಇಷ್ಟೊಂದು ಪೈಪ್ ತೊಗೊಳ್ಳಿ ಫ್ರೆಂಡ್ಸ್. ನೋಡಿ, ಈ ಥರ ಪೈಪು ಇದನ್ನು ಈ ಕೊಡದಾಗೆ ಒಗೆದು ಬಿಡೋಣ. ಈ ಇದ್ರ ನೀರಿಂದ ಇದ್ರ ಹೋಗಿ ಈ ಥರ ಹೋಗಿದೆ ಫ್ರೆಂಡ್ಸ್. ಈ ಈ ಬಾ ನೀರನ್ನು ಈ ಥರ ಇದೆ ನೋಡಿ ಫ್ರೆಂಡ್ಸ್. ಇದನ್ನು ಬಾಯಲ್ಲಿ ಸ್ವಲ್ಪ ಜಗ್ಗಿ ತಳಗೆ ಬಿಟ್ಟು ಬಿಡೋದು. ನೋಡಿ ಫ್ರೆಂಡ್ಸ್, ಈ ಥರ ನೀರು ಬರುತ್ತೆ. ಯಾವುದೇ ಒಂದು ಮೋಟ್ರ್ ಇಲ್ಲ, ಏನಿಲ್ಲ. ನೋಡಿ ಫ್ರೆಂಡ್ಸ್, ನೀರು ಬರ್ತಾನೆ ಇದೆ ನೋಡಿ. ಯಾವುದೋ ಒಂದು ಮೋಟ್ರ್ ಇಲ್ಲ, ಏನಿಲ್ಲ. ನೋಡಿ ಫ್ರೆಂಡ್ಸ್, ಯಾವ ಥರ ನೀರು ಬರುತ್ತೆ ಅಂತ ನೋಡಿ ಫ್ರೆಂಡ್ಸ್. ಯಾವುದೇ ಒಂದು ಮೋಟ್ರ್ ಇಲ್ಲ, ಏನಿಲ್ಲ, ಯಾವ ಥರ ನೀರು ಬರುತ್ತೆ ಅಂತ ನೋಡಿ. ನಿಮ್ಗೆ ಏನಾದರೂ ಮೋಟ್ರ್ ಇಲ್ಲದಿದ್ದರೆ ಎಷ್ಟು ಬೇಕಾದರೂ ಮೋ ದೂರ ಜಗ್ಬೋದು. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ಏನು ಮೋಟ್ರ್ ಇಲ್ಲ, ಏನಿಲ್ಲ. ನೋಡಿ ಫ್ರೆಂಡ್ಸ್, ಯಾವ ಥರ ನೀರು ಬರುತ್ತೆ ನೋಡಿ. ನೋಡಿ ಫ್ರೆಂಡ್ಸ್, ಯಾವ ಥರ ನೀರು ಬರುತ್ತೆ. ಭಾಳ ಹೈಟ್ ಇದ್ದರೆ ಬರೋದಿಲ್ಲ ಫ್ರೆಂಡ್ಸ್, ಅಷ್ಟೇ ನಾವು. ನೋಡಿ ಫ್ರೆಂಡ್ಸ್, ಏನೂ ಇಲ್ಲ. ನೋಡಿ ಫ್ರೆಂಡ್ಸ್, ಯಾವುದೇ ಒಂದು ಮೋಟ್ರ್ ಇಲ್ಲ, ಏನಿಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಒಳ್ಳೆಯ ವಿಡಿಯೋದಲ್ಲಿ ಸಿಗ್ತೀನಿ. ಸರಿ.